ಎರಡು ದಿನದ ಕೋಳಿ ಮರಿಗಳು ಇವು. ಸೊ ನೋಡಿ, ಟೆಂಪ್ರೇಚರು ಏಳರಿಂದ ಹದಿನಾಲ್ಕು ದಿನ ಸಹ ಇಡಬೇಕಾಗತ್ತೆ. ಸೊ ಶಾಖಾಂಶ ಕರೆಕ್ಟಾಗಿ ಇಟ್ಕೊಬೇಕಾಗತ್ತೆ. ಎಷ್ಟಪ್ಪ ಅಂದರೆ ಮೂವತ್ತರಿಂದ ಮೂವತ್ತೈದುವರೆಗೂ ತೊಂಬತ್ತೈದು ಪರ್ಸೆಂಟ್ ಇಟ್ಕೊಬೇಕು. ಹಾಗೆ ನೀರು ಸಹ ಗ್ಲೂಕೋಸ್ ಪೌಡ್ರು ಈ ಥರ ಯೂಸ್ ಮಾಡಬೇಕಾಗತ್ತೆ. ಎರಡನೇ ದಿನ ಫಸ್ಟ್ ದಿನ ಸಕ್ಕರೆ ನೀರು ಹಾಕಿರ್ತೀವಿ. ಸೊ ನೀರು ಎಷ್ಟು ಚೆನ್ನಾಗಿ ಹಾಕ್ಕೊಂಡ್ರೆ ಕೋಳಿ ಮರಿಗಳು ಅಷ್ಟು ಡೆವಲಪ್ಮೆಂಟ್ ಬರುತ್ತೆ. ನೋಡಿ, ಈಗ ಟೆಂಪ್ರೇಚರ್ ಕೂಡ ಕರೆಕ್ಟಾಗಿದೆ. ಈ ಥರ ಬೇರೆ ಬೇರೆಯಾಗಿ ಮಾಡ್ಕೊಂಡಿದ್ರೆ ಟೆಂಪ್ರೇಚರ್ ಕರೆಕ್ಟಾಗಿದೆ ಅಂತ ಅರ್ಥ. ಸೊ ಕುಪ್ಪೆ ಅಲ್ಲಲ್ಲಿ ಉಡ್ಡೆ ಉಡ್ಡೆ ಸೇರಿದ್ರೆ ಅದು ಟೆಂಪ್ರೇಚರ್ ಕರೆಕ್ಟಾಗಿಲ್ಲ ಅಂತ ಅರ್ಥ. ಸೊ ಈಗ ಎಲ್ಲ ಮೀಟರ್ ಬಂದಿದೆ, ಅವು ಮೇಂಟೈನ್ ಮಾಡೋರು ಸಹ ಮಾಡ್ಬೋದು. ಇಲ್ಲ ಅಂದಾಜು ಗೊತ್ತಾಗತ್ತೆ ಮಾ ಫಾರಮಿಗೆ ಇಟ್ಕೊಂಡಿರೋರಿಗೆ. ಗೊತ್ತಿಲ್ಲದೆ ಇರೋ ಮೀಟರ್ ತಗೊಂಬಂದು ಒಳಗೆ ಬ್ರೂಡಿಂಗಲ್ಲಿಟ್ಟರೆ ಪರ್ಸೆಂಟೇಜ್ ತೋರಿಸುತ್ತೆ. ಸೊ ನೋಡಿ, ಇದೇ ರೀತಿ ದಿನನಿತ್ಯ ವೀಡಿಯೋವನ್ನು ಅಪ್ಲೋಡ್ ಮಾಡೋಣ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫುಲ್ ವೀಡಿಯೋ ನೋಡಿ. Thank you for all.